ಮೊದಲ ಹಂತವೆಂದರೆ ನೂಲನ್ನು ಕತ್ತರಿಸುವುದು. ನೂಲುವುದಕ್ಕೂ ಮುನ್ನ ಈಗಾಗಲೇ ಅದು ಜೋಡಿಸಲಾಗಿದೆ. ನಾವು ಬಾಬಿನ್ನನ್ನು ನುಲಿಸಲು ಪ್ರಾರಂಭಿಸುತ್ತೇವೆ. ನಂತರ ಬಾಬಿನ್ನನ್ನು ನುಲುತಕ್ಕೆ ನೀವು ಖಾಲಿ ಬಾಬಿನ್ನನ್ನು ಕೈಗೆತ್ತಿಕೊಳ್ಳಿ. ಸೂಕ್ಷ್ಮವಾಗಿ ನೂಲನ್ನು ಬಾಬಿನ್ನಿನ ಸುತ್ತ ಐದರಿಂದ ಆರು ಬಾರಿ ತಿರುಗಿಸಿ. ಆ ನಂತರ ನೀವು ಬಾಬಿನ್ನನ್ನು ನಿಮ್ಮ ಕೈಗಳ ಸಹಾಯದಿಂದ ಹ್ಯಾಂಡ್ ವೀಲಿನ ಮೇಲೆ ಸರಿಯಾಗಿ ಮತ್ತು ಸ್ಥಿರವಾಗಿ ಇರಿಸಿ, ಅದು ಸ್ವತಃ ತಿರುಗಿಕೊಳ್ಳಲು ಸುಲಭವಾಗುತ್ತದೆ. ಇದೀಗ ನೀವು ನೂಲಿನ ಸರಿಯಾದ ಕೋನ ಅಗತ್ಯವಿದೆ, ಅದು ಬಾಬಿನ್ನಿಗೆ ಲಂಬವಾಗಿರುವಂತೆ ಇರಬೇಕು. ಹೀಗಾಗಿ ನೂಲು ಬಾಬಿನ್ನಿನ ಸುತ್ತ ಚೆನ್ನಾಗಿ ತಿರುಗಿಕೊಳ್ಳುತ್ತದೆ. ಆ ನಂತರ ಸ್ಟಾರ್ಟ್ ಬಟನ್ ಒತ್ತಿ. ಬಾಬಿನ್ನು ತಿರುಗಿಕೊಳ್ಳಲು ಪ್ರಾರಂಭಿಸುತ್ತದೆ. ನೂಲು ತುಂಬುತ್ತದೆ. ಧನ್ಯವಾದಗಳು. ನೀವು ಬೇಕಾದಷ್ಟು ನೂಲು ತುಂಬಬಹುದು. ಮತ್ತು ನಂತರ ನೀವು ನೂಲನ್ನು ಕತ್ತರಿಸಿ ಬಾಬಿನ್ನನ್ನು ಬಾಬಿನ್ ಹೋಲ್ಡರ್ನಿಂದ ತೆಗೆದುಹಾಕಬಹುದು. ಇದೀಗ ಬೊಮ್ಮಳೆ ಯಂತ್ರವನ್ನು ನೂಲುಲು ಮಾಡುವ ಮಹತ್ವದ ಭಾಗಕ್ಕೆ ಹೋಗೋಣ. ದಯವಿಟ್ಟು ಎಲ್ಲ ಹಂತಗಳನ್ನು ಸಮಗ್ರವಾಗಿ ಅನುಸರಿಸಿ. ಮೊದಲು ನಮಗೆ ಬಾಬಿನ್ನನ್ನು ಸ್ಥಾಪಿಸಲು ಅಗತ್ಯವಿದೆ. ಬಾಬಿನ್ನನ್ನು ಸರಿಯಾಗಿ ಸ್ಥಾಪಿಸಲು ನೀವು ಅದನ್ನು ಶಾಫ್ಟ್ ಮೇಲೆ ಇಟ್ಟ ನಂತರ ತಿರುಗಿಸಿ ಮತ್ತು ಬಾಬಿನ್ನು ಮುಕ್ತವಾಗಿ ಚಲಿಸುತ್ತಿದೆಯೇ ಎಂದು ನೋಡಿರಿ. ಆ ನಂತರ ಸ್ಪ್ರಿಂಗ್ ಅನ್ನು ಹಾಕಿರಿ. ಸ್ಪ್ರಿಂಗ್ ಮೊದಲು ಹಾಕಬೇಡಿ, ನಂತರ ಬಾಬಿನ್ ಹಾಕಿ. ನಂತರ ಬಾಬಿನ್ನನ್ನು ಬೊಮ್ಮಳೆ ಯಂತ್ರಕ್ಕೆ ಲಗತ್ತಿಸಿರಿ. ಈಗ ನೂಲುವಿನ ಹಂತ. ಮೊದಲ ಹಂತವೆಂದರೆ ಅದನ್ನು ಹಾದುಹಾಕುವುದು. ಕಣ್ಣನ್ನು ಸರಿಯಾದ ರೀತಿಯಲ್ಲಿ. ಅದು ಕಣ್ಣಿನ ಮೂಲಕ ಹೋಗಬೇಕು, ಕಣ್ಣಿನ ಮೇಲೆ ಅಥವಾ ಕೆಳಗೆ ಅಲ್ಲ. ನಂತರ ನಾವು ನಾಂದನ ಸ್ಕ್ರೂ ನೋಬ್ ಮೇಲೆ ಸುರಕ್ಷಿತವಾಗಿ ದಾಟಿಸುತ್ತೇವೆ. ಮಧ್ಯದಲ್ಲಿ ಮತ್ತೆ ಮತ್ತೆ ನಾವು ಅದನ್ನು ಹಾದುಹಾಕುತ್ತೇವೆ. ಮುಂದಿನ ಕಣ್ಣು. ನಾವು ನಮ್ಮ ತಂತಿ ಹಾಕುವ ಪ್ರಕ್ರಿಯೆಯನ್ನು ಮುಂದುವರಿಸುತ್ತೇವೆ. ನಾವು ಇದನ್ನು ಮೂಲಕವಾಗಿ ಹೊಡೆದು ಹೋಗುತ್ತೇವೆ. ತಂತಿಯನ್ನು ಎತ್ತುವ ಲಿವರ್ ಮೂಲಕ ಹಾಕುತ್ತೇವೆ. ಒಮ್ಮೆ ತಂತಿಯನ್ನು ಎತ್ತುವ ಲಿವರ್ ಮೂಲಕ ಹೋದುದಾದ ನಂತರ ನಾವು ಪುನರಾವೃತ್ತಿಯಾಗಿ ಅದನ್ನು ಕೆಳಗಿನ ಕಣ್ಣು ಮೂಲಕ ಹೋದುತ್ತೇವೆ. ಕಣ್ಣಿನ ಮೂಲಕ ತಂತಿಯನ್ನು ಹೋದುವುದು ತಂತಿಯನ್ನು ಸರಿಯಾದ ಸ್ಥಾನದಲ್ಲಿರಿಸಲು ಸಹಾಯ ಮಾಡುತ್ತದೆ.
ಸಿಲಿಕೆಯನ್ನು ಮಾಡುವಾಗ ನಂತರ ನಾವು ಅದನ್ನು ಕೊಳವಕ್ಕೆ ಮೂಲಕ ಹೋದುತ್ತೇವೆ. ಸೂಚಿಯ ಮೇಲೆಯೂ ನಾವು ಅದನ್ನು ಮೂಲಕ ಹೋದುದಾದ ಮೇಲೆ ಈಗ ತಂತಿಯನ್ನು ಕಟ್ಟಿಹಾಕುವ ಪ್ರಬಂಧವೂ ಬರುತ್ತದೆ. ಅಂತಿಮ ಕಣ್ಣು. ಅದಕ್ಕಾಗಿ ನಾವು ಬಳಸುತ್ತೇವೆ. ತಂತಿ ಹೋಗುವಿಕೆಯನ್ನು ಕಣ್ಣಿನ ಮೂಲಕ ಹೋದುಹಾಕಿ ನಂತರ ತಂತಿಯನ್ನು ಹರಡುತ್ತೇವೆ. ಅದರ ಮೂಲಕ ಹೋದುಹಾಕಿ ನೀವು ಅಲ್ಲಿ ತಂತಿಯನ್ನು ಸುಲಭವಾಗಿ ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ. ಇದು ಮೊದಲ ಭಾಗವನ್ನು ಹೊಂದಿದೆ. ಎರಡನೇ ಭಾಗವೆಂದರೆ ಕೆಳಗಿನ ಬಾಬಿನ್ ಅನ್ನು ತೆಗೆದುಕೊಳ್ಳುವುದು. ಕೇಸಿನಿಂದ ಕಪ್ಪು ಮುಚ್ಚೆಯನ್ನು ತೆಗೆಯುವ ಮೂಲಕ ಬಾಬಿನ್ ಅನ್ನು ಇಡಿರಿ ಮತ್ತು ತಂತಿಯನ್ನು ಗುಹೆಯ ಮೂಲಕ ಹೋದುಹಾಕಿ ಮತ್ತೆ ಬಾಬಿನ್ ಅನ್ನು ಮುಚ್ಚಿ. ಇದು ತಂತಿ ಹಾಕುವ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುತ್ತದೆ. ತಂತಿಯ ಎರಡೂ ಬದಿಗಳನ್ನು ಚೆನ್ನಾಗಿ ಹಿಡಿದು ತೆಗೆದುಕೊಳ್ಳಿ. ಚಿತ್ರದಲ್ಲಿ ತೋರಿದಂತೆ ಹಿನ್ನಡೆಗೆ ಅದನ್ನು ಇಡಿ. ಅದಾಗಿಯೇ ನೀವು ಈಗ ನಿಮ್ಮ ಸಿಲಿಕೆಗೆ ಪ್ರಾರಂಭಿಸಬಹುದು. ಇದು ಸಂಪೂರ್ಣ ತಂತಿ ಹಾಕುವಿಕೆಯ ಪೂರ್ಣಗೊಳಿಸುವಿಕೆ. ದಯವಿಟ್ಟು ಕ್ರಮಗಳನ್ನು ಸಂಪೂರ್ಣವಾಗಿ ಅನುಸರಿಸಿ. ಅವಶ್ಯಕವಿದ್ದರೆ ಒಮ್ಮೆ ಮಾತ್ರದಂತೆ ಅಲ್ಲದೆ ಎರಡು ಬಾರಿ ನೋಡಿ, ಆದರೆ ವಿವರವಾದಂತೆ ಮಾಡಿ. ಯಾವುದೇ ರೀತಿಯ ಸವಾಲುಗಳನ್ನು ತಪ್ಪಿಸಲು ನೀವು ಹೊರಕೆತ್ತಿರುವ ತಂತಿಯು ಕನಿಷ್ಠ ನಾಲ್ಕು ಇಂಚು ಉದ್ದವಾಗಿರಬೇಕು. ನಿಮ್ಮ ಸ್ವಿಂಗ್ ಆಗುವಾಗ ಯಾವುದೇ ಕಷ್ಟವನ್ನು ಎದುರಿಸದಂತೆ ತಿರುಗಿಸಿ. ಸೂಚಿಯ ಕೆಳಭಾಗದಲ್ಲಿ ಬಟ್ಟೆಯನ್ನು ಸರಿಯಾದ ಸ್ಥಾನದಲ್ಲಿ ಇಡಿ ಮತ್ತು ಕೈಚಕ್ರವನ್ನು ಒಂದು ಅಥವಾ ಎರಡು ಬಾರಿ ತಿರುಗಿಸಿ. ಇದು ಅನಿವಾರ್ಯವಾಗಿದೆ, ಮತ್ತಿಲ್ಲದಿದ್ದರೆ ನಿಮ್ಮ ತಂತಿ ಮುರಿಯುವುದು. ಈ ಪ್ರಕ್ರಿಯೆ ಬಹು ಅಗತ್ಯವಾಗಿದೆ. ಕೈಚಕ್ರವನ್ನು ತಿರುಗಿಸಿ ಒಂದು ಅಥವಾ ಎರಡು ಬಾರಿ ಮತ್ತು ನಂತರ ಮಾತ್ರ ಸಿಲಿಕೆಯನ್ನು ಪ್ರಾರಂಭಿಸಿರಿ. ನಂತರ ನೀವು ಯಂತ್ರವನ್ನು ಪ್ರಾರಂಭಿಸಿ. ನಂತರ ಅದರ ಯಶಸ್ವಿ ಕಾರ್ಯದಿಂದ ನಿಮ್ಮ ಸಿಲಿಕೆ ಚೆನ್ನಾಗಿಯೂ ಸುಲಭವಾಗಿಯೂ ನಡೆಯುತ್ತದೆ. ಧನ್ಯವಾದಗಳು. ನಿಮಗೆ ಹೆಚ್ಚು ಸಿಲಿಕೆಯನ್ನು ಆನಂದವಾಗಲಿ ಎಂದು ಆಶಿಸುತ್ತೇನೆ.